ರೈತರ ಒಂದು ಕೃಷಿ ವಲಯಕ್ಕೆ 1,72,000 ಕೋಟಿ ರೂಪಾಯಿಗಳ ಅನುದಾನವನ್ನು ಕೊಟ್ಟಿರ್ತಕ್ಕಂಥದ್ದಷ್ಟೇ ಅಲ್ಲ, ಯಾವೊಂದು ಜಿಲ್ಲೆಗಳು ಆರ್ಥಿಕವಾಗಿ ಸ್ವಲ್ಪ ಕೃಷಿ ವಲಯದಲ್ಲಿ ಹಿಂದೆ ಇರತಕ್ಕಂಥ ಒಂದು 100 ಜಿಲ್ಲೆಗಳನ್ನು ಆಯ್ಕೆ ಮಾಡಿದ್ದಾರೆ. ಸ್ಟಾರ್ಟಪ್ಗಳ ಮುಖಾಂತರ ಸುಮಾರು 10,000 ಕೋಟಿ ಹಣವನ್ನು ಸಹ ಕೃಷಿಕ ವಲಯಕ್ಕೆ ಈ ಬಾರಿ ಆ 100 ಜಿಲ್ಲೆಗಳಲ್ಲಿ ಆರ್ಥಿಕ ಶಕ್ತಿಯನ್ನು ತುಂಬತಕ್ಕಂಥ ಕಾರ್ಯಕ್ರಮ. ಮೀನುಗಾರಿಕೆಗೆ, ಹಾಲು ಉತ್ಪಾದನೆಗೆ, ವಿಶೇಷವಾಗಿ ಈ ಬಾರಿ ಲೆದರ್ ಇಂಡಸ್ಟ್ರಿಗೆ 4 ಲಕ್ಷ ಕೋಟಿ ರೂಪಾಯಿಗಳ ವಹಿವಾಟನ್ನು ಗುರಿಯನ್ನೇ ಹೊಂದಿದ್ದಾರೆ. ಸುಮಾರು 22 ಲಕ್ಷ ಕುಟುಂಬಗಳಿಗೆ ಉದ್ಯೋಗವನ್ನು ಲೆದರ್ ಇಂಡಸ್ಟ್ರಿನಲ್ಲಿ ಸೃಷ್ಟಿ ಮಾಡಬೇಕು ಅಂತಕ್ಕಂಥದ್ದು ಒಂದು ಪ್ರಮುಖವಾದಂಥ ಒಂದು ಕಾರ್ಯಕ್ರಮ ಇಟ್ಟಿದ್ದಾರೆ. ಸುಮಾರು ಫಾರಿನ್ ಎಕ್ಸ್ಚೇಂಜು 1 ಲಕ್ಷ ಕೋಟಿಗೂ ಮಿಗಿಲಾಗಿ ಲೆದರ್ ಇಂಡಸ್ಟ್ರಿನಲ್ಲಿ ದೇಶಕ್ಕೆ ತರಬೇಕು ಅಂತಕ್ಕಂಥದ್ದು ಮತ್ತೊಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. MSMEಗಳ ಮುಖಾಂತರ ಹಲವಾರು ರೀತಿಯ ಸ್ಕಿಲ್ ಡೆವಲಪ್ಮೆಂಟ್ಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು, ಹೀಗೆ ಹಲವಾರು ರೀತಿಯ ಯೋಜನೆಗಳಿಗೆ ಕೇಂದ್ರ ಸರ್ಕಾರದಿಂದ ಈ ಬಾರಿ ವಿಶೇಷವಾದಂಥ ಗಮನವನ್ನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ. ಅದರ ಜೊತೆಗೆ ವಿಶೇಷವಾಗಿ ದೇಶದ ಜನತೆ ಇನ್ಕಮ್ ಟ್ಯಾಕ್ಸ್ನ 12 ಒಂದು ಕುಟುಂಬಗಳು ವೆಚ್ಚ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಅವರಿಗೆ ಆರ್ಥಿಕ ಶಕ್ತಿನ ತುಂಬಿರತಕ್ಕಂಥದ್ದು. ಆತ್ಮನಿರ್ಭರ್ ಕಾರ್ಯಕ್ರಮದ ಮುಖಾಂತರ ವಿಕಸಿತ ಭಾರತವನ್ನು 2047ಕ್ಕೆ ಈ ದೇಶದಲ್ಲಿ ತರಬೇಕು ಅಂತಕ್ಕಂಥದ್ದೇನಿದೆ, 2031-32ರಲ್ಲಿ ಹಲವಾರು ರೀತಿಯ ಬೆಳವಣಿಗೆಗಳನ್ನು ತರಲಿಕ್ಕೆ ಈ ಬಜೆಟ್ನಲ್ಲಿ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ.
ಈ ಟ್ಯಾಕ್ಸ್ ಬಗ್ಗೆ ನಾನು ಎಲ್ಲ ವಿವರಣೆ ನೀವೆಲ್ಲ ಬರೆದಿದ್ದೀರಿ, ಅದನ್ನು ನಾನು ಹೆಚ್ಚಿಗೆ ಸಮಯ ತಗೊಳ್ಳೋ ಅವಶ್ಯಕತೆ ಇಲ್ಲ, ಎಲ್ರಿಗೂ ಗೊತ್ತಿರತಕ್ಕಂಥ ವಿಚಾರ. Then ರೈತರಿಗೆ ಕಿಸಾನ್ ಕಾರ್ಡ್ನ ಉಪಯೋಗ ಮಾಡ್ಕೊಳ್ತಕ್ಕಂಥದ್ರಲ್ಲಿ ಸುಮಾರು 7,70,000 ಕುಟುಂಬಗಳಿಗೆ 3 ಲಕ್ಷದಿಂದ 5 ಲಕ್ಷ ರೂಪಾಯಿಗಳವರೆಗೆ ಅವರಿಗೆ ಸಾಲ ತಗೊಳ್ತಕ್ಕಂಥದ್ದಕ್ಕೆ ಈ ಬಜೆಟ್ನಲ್ಲಿ ರೈತರ ನೆರವಿಗೆ ಬಂದಿರತಕ್ಕಂಥದ್ದು ಮತ್ತೊಂದು ಪ್ರಮುಖವಾದಂಥ ಕಾರ್ಯಕ್ರಮ. ಇದು ಒಂದು ಪ್ರಮುಖವಾಗಿ ಗ್ರಾಮೀಣ ಪ್ರದೇಶದಿಂದ ಯುವಕರು ನಗರ ಪ್ರದೇಶಗಳಿಗೆ ಉದ್ಯೋಗವನ್ನು ಅರಸಿ ಹೋಗೋದಕ್ಕಿಂತ ಹೆಚ್ಚಾಗಿ ಗ್ರಾಮೀಣ ಪ್ರದೇಶದಲ್ಲೇ ಯುವಕರಿಗೆ ಉದ್ಯೋಗವನ್ನು ಮಾಡ್ತಕ್ಕಂಥ ಒಂದು ಸೌಲಭ್ಯಗಳನ್ನು ಕೊಡ್ತಕ್ಕಂಥದ್ದಕ್ಕೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಈವನ್ ನಮ್ಮ ಗಿಗ್ ವರ್ಕರ್ಸ್ ಏನಿದ್ದಾರೆ ಅವರುಗಳಿಗೂ ಸಹ ಪ್ರೈಮ್ ಮಿನಿಸ್ಟರ್ ಜನ ಆರೋಗ್ಯ ಯೋಜನಾ ಅಡಿನಲ್ಲಿ ಸುಮಾರು 1 ಕೋಟಿ ಯುವಕರಿಗೆ, ವರ್ಕರ್ಸ್ಗೆ ಐಡೆಂಟಿ ಕಾರ್ಡು ಮತ್ತು ರಿಜಿಸ್ಟ್ರೇಷನ್ನ ಇ ಶ್ರಮ್ ಪೋರ್ಟಲ್ನಲ್ಲಿ ಇವತ್ತು ಜಾರಿಗೆ ತಂದಿರತಕ್ಕಂಥ ಹೆಲ್ತ್ ಕೇರ್ನ ಒಂದು ವರ್ಕರ್ಸ್ಗೆ ಅನುಕೂಲ ಆಗ್ತಕ್ಕಂಥ ಮತ್ತೊಂದು ಕಾರ್ಯಕ್ರಮ ಗಿಗ್ ವರ್ಕರ್ಸ್ಗೆ. ಹೀಗೆ ಇನ್ನು ಪ್ರಧಾನ ಅಟಲ್ ಟಿಂಕರಿಂಗ್ ಅಂತಕ್ಕಂಥ ಹೆಸರಿನಲ್ಲಿ ಶಾಲೆಗಳಲ್ಲಿ ಸುಮಾರು 50,000 ಯೂನಿಟ್ಗಳನ್ನು 2030ರೊಳಗೆ ತೆರಿಬೇಕು ಅಂತಕ್ಕಂಥದ್ದು ಮತ್ತೊಂದು ಭಾಗ. ಹಾಗೆ ಮೈಕ್ರೋ ಮತ್ತು ಸ್ಮಾಲ್ ಎಂಟರ್ಪ್ರೈಸಸ್ಗೆ 5 ಕೋಟಿಯಿಂದ 10 ಕೋಟಿ ಹಣದ ಒಂದು ಆರ್ಥಿಕ ನೆರವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಸಹ ಜಾರಿಗೆ ತಂದಿದ್ದಾರೆ. ಸ್ಟಾರ್ಟಪ್ ಪ್ರೋಗ್ರಾಮ್ನಲ್ಲಿ 10 ಕೋಟಿಯಿಂದ 20 ಕೋಟಿ ಇವತ್ತು 27 ಫೋಕಸ್ ಸೆಕ್ಟರ್ನಲ್ಲಿ ಆತ್ಮನಿರ್ಭರ್ ಭಾರತ್ ಅನುಷ್ಠಾನಕ್ಕೆ ತರಲಿಕ್ಕೆ ಒಂದು ಯೋಜನೆಯನ್ನು ಹೊಸದಾಗಿ ತಂದಿದ್ದಾರೆ ಈಗ ಅಡಿಷನಲ್ ಆಗಿ.
ಈ ಎಕ್ಸ್ಪೋರ್ಟ್ MSMEಗಳಿಗೆ ಟರ್ಮ್ ಲೋನ್ 20 ಕೋಟಿವರೆಗೂ ಕೊಡ್ತಕ್ಕಂಥ ಒಂದು ಯೋಜನೆ ತಂದಿದ್ದಾರೆ. ಮುದ್ರಾ ಸ್ಕೀಮ್ನಲ್ಲಿ 10 ಲಕ್ಷ ಕೊಡ್ತಾ ಇದ್ದಂಥ ಸಾಲವನ್ನು 20 ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಡಬಲ್ ಮಾಡಿದ್ದಾರೆ. ಹೀಗೆ ಹಲವಾರು ಯೋಜನೆಗಳನ್ನು ಅದೆಲ್ಲ ಹೇಳ್ತಾನೆ ಇದ್ದಾರೆ. ಈಗಾಗಲೇ 24% ಬಡತನ ರೇಖೆಯಿಂದ 24 ಕೋಟಿ ಜನ ಬಡತನ ರೇಖೆಯಿಂದ ಹೊರಬಂದಿದ್ದಾರೆ ಅಂತಕ್ಕಂಥದ್ದು ಈಗಾಗಲೇ ಹಲವಾರು ಬಾರಿ ಪ್ರಧಾನಮಂತ್ರಿಗಳು ಸಾರ್ವಜನಿಕವಾಗಿ ಪ್ರಕಟ ಮಾಡಿರ್ತಕ್ಕಂಥದ್ದು ನಮ್ಮ ಮುಂದೆ ಇದೆ. ಈಗಾಗಲೇ ಅಂಕಿಅಂಶಗಳು ಇರ್ತಕ್ಕಂಥದ್ದನ್ನು ಈಗಾಗಲೇ ನಾವು ಕಂಡಿದ್ದೇವೆ. ಅದರ ಜೊತೆಗೆ ಇವತ್ತು ಮೀನುಗಾರಿಕೆಗೆ ದೊಡ್ಡ ಮಟ್ಟದಲ್ಲಿ ಸುಮಾರು 60,000 ಕೋಟಿ ಕಾರ್ಯಕ್ರಮಗಳನ್ನು ಜಾರಿಗೆ ತರ್ತಾ ಇದ್ದಾರೆ. ಮೀನುಗಾರಿಕೆಗೆ ಎನ್ಕರೇಜ್ಮೆಂಟ್ ಕೊಡಬೇಕು ಅಂತಕ್ಕಂಥದ್ದು. ಹೀಗೆ ಹಲವಾರು ರೀತಿಯ ಯೋಜನೆಗಳ ಜೊತೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೂ ಸಹ ಈಗಾಗಲೇ ಒಂದು ಪೈಲಟ್ ಪ್ರಾಜೆಕ್ಟ್ಗೆ 500 ಕೋಟಿ ಹಣವನ್ನು ಸಹ ಅದಕ್ಕೆ ಸೀಡ್ ಮನಿಯನ್ನು ಇಟ್ಟಿರ್ತಕ್ಕಂಥದ್ದು ಒಂದು ಭಾಗ. ಮತ್ತು ಈ ಸ್ಟಾರ್ಟಪ್ ಫಂಡಿಗೆ ಸುಮಾರು 10,000 ಕೋಟಿ ಹಣವನ್ನು ಮೀಸಲಿಟ್ಟಿದ್ದಾರೆ. ಹೀಗೆ ಹಲವಾರು ರೀತಿಯ ಕಾರ್ಯಕ್ರಮಗಳೇನಿದ್ದಾವೆ, ಒಟ್ಟಾರೆ ನಮ್ಮ IITಗಳಿಗೆ, IIScಗೆ ಇವತ್ತು ಫೈನಾನ್ಷಿಯಲ್ ಸಪೋರ್ಟ್ಗಳನ್ನು ಕೊಡ್ತಕ್ಕಂಥದ್ದು, ಅದರ ಮುಖಾಂತರ ಸಂಶೋಧನೆಗೆ ಹೆಚ್ಚಿನ ಆದ್ಯತೆ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮಗಳು ಸಹ ಇವತ್ತು ಕಾರ್ಯರೂಪಕ್ಕೆ ತರ್ತಕ್ಕಂಥದ್ದು ಈ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ. Then ನಮ್ಮ ಕ್ಯಾನ್ಸರ್ ಸೆಂಟರ್ಗಳು, ದೇಶದಲ್ಲಿ ಸುಮಾರು 200 ಕ್ಯಾನ್ಸರ್ ಸೆಂಟರ್ಗಳಿಗೆ ಚಾಲನೆ ಕೊಡಬೇಕು ಅಂತಕ್ಕಂಥದ್ದು ಸಹ ಮತ್ತೊಂದು ಆರೋಗ್ಯದ ಒಂದು ಹಿನ್ನೆಲೆಯಲ್ಲಿ 2025-26ಕ್ಕೆ 200 ಕ್ಯಾನ್ಸರ್ ಕೇರ್ ಸೆಂಟರ್ಗಳನ್ನು ಇವತ್ತು 200.